ಏನ ಇವತ್ತು ಘಟನೆ ಏನಾಗಿದೆ ಅಂದ್ರೆ, ಮೋಸಿನ್ ಅಂತ ಒಬ್ಬ ಕಾಂಟ್ರಾಕ್ಟರ್, ಅಂದ್ರೆ ಅವರು ವಿಶಾಲ್ ಫರ್ನಿಚರ್ ಅಂತ ಅವ್ರದ್ದು ಟೆಂಡರ್ ಇದೆ.
ಇವತ್ತೇನಾಯ್ತು ಘಟನೆ?
ಆ ಒಬ್ಬ ಯುವಕ ಪಾಪ, ಆ ಒಂದು ಬೆಡ್ಶೀಟ್ ಮತ್ತೆ ಫರ್ನಿಚರ್ಸ್ ಎಲ್ಲ ಕಾಂಟ್ರಾಕ್ಟ್ ಇದೆ.
ಏನು ಕಾಣ್ತಾ
ಆ ಯುವಕ ಸುಮಾರು ಒಂದು ನಾಲ್ಕೈದು ವರ್ಷದಿಂದ ಇಲ್ಲಿ ಫರ್ನಿಚರ್ ಅನ್ನ ಹಾಕ್ತಾನೆ. ಆದ್ರೆ ಅವ್ರಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಒಂದು ಟೆಂಡರ್ ಆಯ್ತು, ಒಂದು ಹದಿನಾರು ಲಕ್ಷ ಟೆಂಡರ್ ಆಯ್ತು. ಹದಿನಾರು ಲಕ್ಷದಲ್ಲಿ ನನಗೆ ಆರೂವರೆ ಲಕ್ಷ ಕೊಡ್ಬೇಕಂತ ತಕೊಂಡು ಡಿಮಾಂಡ್ ಮಾಡ್ದೆ. ಇಲ್ಲ ನಿಂದ ಟೆಂಡರ್ ಅನ್ನ ಪಾಸ್ ಮಾಡೋದಿಲ್ಲ ಅಂತ ತಕೊಂಡು ಒಂದು ದಬ್ಬಾಳಿಕೆ ಹಾಕಿದ್ರು. ಆದ್ರೆ ಆ ಪಾಪ ಯುವಕ ಏನ್ ಮಾಡ್ದ, ತನ್ನ ಹೆಂಡತಿಯ ಮಂಗಳಸೂತ್ರ ಈಗ ಕಾಣಿಸ್ತಾರೆ ಅವ್ರ ಹತ್ರ ಎಲ್ಲ ಮಂಗಳಸೂತ್ರ ಇದೆ, ನನ್ನ ಹತ್ರನೂ ದಾಖಲೆ ಸ್ವಲ್ಪ ಕೊಟ್ಟಿದ್ದಾನೆ ಪಾಪ. ಅವನು ಸುಸೈಡ್ ಮಾಡ್ಲಿಕ್ಕೆ ಹೋಗಿದ್ದ. ಆ ಸುಸೈಡ್ ಮಾಡ್ಲಿಕ್ಕೆ ವ್ಯಕ್ತಿಯನ್ನ ಹೋಗಿದ್ದ ವ್ಯಕ್ತಿಯನ್ನ ನಾನು ಇವತ್ತು ಬಚಾವ್ ಮಾಡಿದ್ದಾರೆ, ಅವ್ರ ಕುಟುಂಬಕ್ಕೆ ನಾನು ಬಚಾವ್ ಮಾಡಿದ್ದೀನಿ ಇವತ್ತು. ಯಾಕಂದ್ರೆ
ಇವತ್ತೇನಾಯ್ತು?
ಯಾಕಂದ್ರೆ ಆ ನನ್ನ ನನ್ನ ನಾನು ಹೇಳಿದೆ ಅವರಿಗೆ, ಲೋಕಾಯುಕ್ತರ ಆಫೀಸರು ಒಳ್ಳೆ ಬಂದಿದ್ದಾರೆ, ನಮ್ಮ ಕಾರವಾರದ ಸೊಸೆ ಒಬ್ಳು ಬಂದಿದ್ದಾರೆ ಡಿವೈಸ್ ಪಿ ಆಗಿ, ಎಸ್ ಪಿ ಸಾಹೇಬರು ಚೆನ್ನಾಗಿದ್ದಾರೆ, ಅವ್ರ ಹತ್ರ ಬಳಿ ಹೋಗ್ಕೊಂಡು ನಾವು ನಮ್ಮ ಸಮಸ್ಯೆಯನ್ನ ತಿಳಿಸುವ ಅಂತ ಹೇಳ್ಕೊಂಡು ಹೇಳಿದ್ವಿ. ಆ ತಿಳಿಸಿದಾಗ ಅವರೆಲ್ಲರಿಗೂ ಒಂದು ಕರುಣೆ ಬಂತು, ಲೋಕಾಯುಕ್ತ ಮೇಡಮಿಗೆ ಮತ್ತೆ ಎಸ್ ಪಿ ಸಾಹೇಬ್ರೆ ಕರುಣೆ ಬಂತು. ಯಾಕಂದ್ರೆ ಆ ಎಲ್ಲ ಡಾಕ್ಯುಮೆಂಟ್ಸ್ ಕೂಡ ಇವರು ಕಾಣಿಸಿದ್ರು. ಕಾಣಿಸಿದಾಗ ಅವ್ರ ಕರುಣೆ ಬಂದ್ಕೊಂಡು ಅವ್ರಿಗೆ ಇವತ್ತು ಏನ್ ಮಾಡಿದ್ದಾರೆ ಅಂದ್ರೆ ಎಪ್ಪತ್ತೈದು ಸಾವಿರ ರೂಪಾಯಿ ಡಿಮಾಂಡ್ ಮಾಡಿದ್ರು. ಒಂದು ಮೂರುವರೆ ಲಕ್ಷಕ್ಕೆ ಮೂರುವರೆ ಲಕ್ಷಕ್ಕೆ ಒಂದು ಟೆಂಡರ್ ಆಗಿತ್ತು. ಆ ಟೆಂಡರ್ ಪಾಸ್ ಮಾಡ್ಲಿಕ್ಕೆ ಒಂದು ವರ್ಷ ತಗೊಂಡ್ರು. ಅದಕ್ಕೆ ಆ ಟೆಂಡರ್ ಪಾಸ್ ಆಗಿದ್ದಕ್ಕೆ ಚೆಕ್ ಬಂದಿದ್ದಕ್ಕೆ ಎಪ್ಪತ್ತೈದು ಸಾವಿರ ರೂಪಾಯಿ ಕೊಡೋದು ಅಂತ ಹೇಳಿದ್ರು. ಆಯ್ತು ಅಂತ ಹೇಳ್ಕೊಂಡು ಇವ್ರು ಮೊನ್ನೆ ಮತ್ತೆ ಇಪ್ಪತ್ತು ಸಾವಿರ ರೂಪಾಯಿ ಮನೆಗೆ ಹೋಗಿ ಕೊಟ್ಟಿದ್ದಾರೆ. ಆವಾಗ ಇಪ್ಪತ್ತು ಇಪ್ಪತ್ತು ಸಾವಿರ ರೂಪಾಯಿ ಅದು ಕೂಡ ರೆಕಾರ್ಡಿಂಗ್ ಆಗಿದೆ. ಈಗ ಇವತ್ತು ನೋಡಿದ್ರೆ ಮೂವತ್ತು ಸಾವಿರ ರೂಪಾಯಿ ಕೊಟ್ಟಾಗ ಇವತ್ತು ಮಾನ್ಯ ಲೋಕಾಯುಕ್ತ ಸಾಹೇಬರು ಕೂಡ ಎಸ್ ಪಿ ಸಾಹೇಬರು ಒಂದು ರ್ಯಾಡ್ ಮಾಡಿದ್ದಾರೆ. ಈಗ ಸಿಕ್ ಬಿದ್ದಿದ್ದಾರೆ. ಡಾಕ್ಟರ್ ಶಿವಾನಂದ್ ಕುಡ್ತಲಕರ್ ಹದಿನೈದು ವರ್ಷದಿಂದ ಇದೇ ಒಂದು ಇಲಾಖೆಯಲ್ಲಿ ಸೇವೆ ಸಲ್ಲಿಸ್ತಾ ಇದ್ರು. ನಾವು ಎಷ್ಟು ಕೂಡ ಪ್ರತಿಭಟನೆ ಮಾಡಿದ್ರು, ಯಾರ್ಯಾರಿಗೂ ಮನವಿ ಕೊಟ್ಟಿದ್ವಿ. ಈ ಬಿಜೆಪಿ ಸರ್ಕಾರ ಇದ್ದಾಗ ಬೊಮ್ಮಾಯಿ ಸಾರಿಗೆ ಕೊಟ್ಟಿದ್ವಿ, ಸಿದ್ದರಾಮಯ್ಯ ಸಾಹೇಬ್ರಿಗೆ ಕಾಂಗ್ರೆಸ್ ಇದ್ದಾಗ ಸಿದ್ದರಾಮಯ್ಯ ಸಾಹೇಬ್ರಿಗೆ ಕೊಟ್ಟಿದ್ವಿ, ಕುಮಾರಸ್ವಾಮಿ ಗೌರ್ಮೆಂಟ್ ಇದ್ದಾಗ ಕುಮಾರಸ್ವಾಮಿ ಕೊಟ್ಟಿದ್ರು. ಆದ್ರೂ ಕೂಡ ಬಗ್ತಿದ್ದಿಲ್ಲ. ಸುಧಾಕರ್ ಮಿನಿಸ್ಟ್ರಿಗೆ ಆಯ್ತು, ಎಲ್ಲಾ ಶಾಸಕರ ಸಚಿವರಿಗೆ ಮನವಿ ಕೊಟ್ಟು ಇವರನ್ನ ಎತ್ತಂಗಡಿ ಮಾಡಿ ಇವರು ಡೆಲಿವರಿ ಟೈಮಿಗೆ ಹೆಂಗಸರಿಗೆ ದುಡ್ಡು ತಗೊಳ್ತಾರೆ, ಬಹಳ ಜನರಿಗೆ ಹೆರಾಸ್ಮೆಂಟ್ ಕೊಡ್ತಾರೆ, ಔಷಧಿಯನ್ನ ಮಾರ್ ತಿಂತಾರೆ. ಕಪಾಟ್ ಇವತ್ತು ಏನು ಒಬ್ಬರಿಗೆ ಟೆಂಡರ್ ಆಗಿದ್ದನ್ನ ಕಪಾಟ ಅಲ್ಮಾರಿಯನ್ನ ಇವರು ಬೇರೆ ಕಡೆ ಸ್ಥಳಾಂತರ ಮಾಡಿ ಮತ್ತೆ ಅದೇ ಸ್ಥಳಾಂತರ ಅದೇ ಕಪಾಟನ್ನ ಮತ್ತೆ ತಂದು ಅದಕ್ಕೂ ಕೂಡ ಮತ್ತೆ ಟೆಂಡರ್ ಮಾಡಿ ಆ ದುಡ್ಡನ್ನ ತಿಂತಾರೆ. ಕೋಟಿ ಕೋಟಿ ಆಸ್ತಿ ಮಾಡಿದ್ದಾರೆ. ಕರೋನಾ ಟೈಮಲ್ಲಿ ಸಿಕ್ಕಾಪಟ್ಟೆ ಆಸ್ತಿಯನ್ನ ಮಾಡಿದ್ದಾರೆ ಅಂತ ಹೇಳ್ಕೊಂಡು ಇಷ್ಟು ದೂರ ಕೊಟ್ವಿ, ಆರ್ ಟಿ ಐದಲ್ಲಿ ಹಾಕಿದ್ವಿ, ಏನ್ ಏನೇನು ನಯಾ ಪೈಸೆಗೂ ಪ್ರಯೋಜನ ಆಗಲಿಲ್ಲ. ನನ್ನ ಕಾರಲ್ಲಿ ಸುಮಾರು ಎರಡು ಚೀಲ ಡಾಕ್ಯುಮೆಂಟ್ಸ್ ಇದೆ, ಎರಡು ಚೀಲ ನಾನು ಲೋಕಾಯುಕ್ತ ಸಾಹೇಬ್ರಿಗೆ ಕೊಡ್ಲಿಕ್ಕೆ ಬಂದಿದ್ದೆ. ನಾನು ಲೋಕಾಯುಕ್ತ ಇನ್ಕ್ವೈರಿ ಇದೆ, ನಾನು ಎರಡು ಚೀಲ ನನ್ನ ನನ್ನ ಬಳಿ ದಾಖಲಿದೆ ಅವನ. ಆದರೂ ಕೂಡ ನನಗೆ ಲೋಕಾಯುಕ್ತ ಸಾಹೇಬರು ಹದಿನೈದನೇ ತಾರೀಕಿಗೆ ಹದಿನೈದನೇ ತಾರೀಕಿಗೆ ನನಗೆ ನೋಟಿಸ್ ಕೂಡ ಕೊಟ್ಟಿದ್ದಾರೆ.
ಇವತ್ತು ರೈಡ್ ಆಗಿದೆ.
ಇವತ್ತು ರೈಡ್ ಆಗಿದೆ. ತುಂಬಾ ಲೋಕಾಯುಕ್ತರಿಗೆ ನಾನು ಧನ್ಯವಾದನ ಅರ್ಪಿಸ್ತಾ ಇದ್ದೇನೆ.
ಓಕೆ.
ಆ ಲೋಕಾಯುಕ್ತ ಪೊಲೀಸರಿಗಾಗಲಿ, ಇಡೀ ಏನು ಏನಿತ್ತು ಕರ್ನಾಟಕದಲ್ಲಿ ಲೋಕಾಯುಕ್ತರು ಇಂಥ ಒಳ್ಳೆ ಇಂಥ ಒಬ್ಬ ಅಧಿಕಾರಿಯನ್ನ ರೈಡ್ ಮಾಡೋದಿಲ್ಲ ಅಂತ ಹೇಳ್ಕೊಂಡು ಒಂದು ಇದಿತ್ತು, ಒಂದು ಭಾವನೆ ಇತ್ತು. ಆದರೆ ಹಾಗಾಗಲಿಲ್ಲ. ಲೋಕಾಯುಕ್ತರು ಒಳ್ಳೆ ಲೋಕಾಯುಕ್ತರು, ನಮ್ಮ ಕಾರವಾರದ ಸೊಸೆ ಧನ್ಯ ಧನ್ಯ ಮೇಡಮ್ ಅವರಿಗೆ ನಾನು ಧನ್ಯವಾದ ತಿಳಿಸ್ತೇನೆ. ಎಸ್ ಪಿ ಸಾಹೇಬರಿಗೂ ಕೂಡ ಧನ್ಯವಾದ ತಿಳಿಸ್ತೇನೆ. ಯಾಕಂದ್ರೆ ಭ್ರಷ್ಟರ.